ಕಳೆದ ವಾರ ನಾವು ಒಂದು ಸಾರ್ವಜನಿಕ ಹಿತಾಸಕ್ತಿಯಿಂದ ನಾವು ಪ್ರೆಸ್ ಮೀಟ್ ಮಾಡಿದ್ವಿ. ಪ್ರೆಸ್ ಮೀಟ್ನಲ್ಲಿ ಎಲ್ಲರೂ ಹೇಳಿದ್ದಾರೆ, ಮತ್ತೆ ನಾನು ರಿಪೀಟ್ ಮಾಡಿದ್ರೆ ಸ್ಟ್ರಿಕ್ಟಾಗಿ ಹೇಳ್ತೀನಿ. ನಾವು ಯಾರನ್ನೂ ದೂಷಿಸಲಿಲ್ಲ, ಯಾರನ್ನೂ ಟೀಕೆ ಮಾಡಿಲ್ಲ. ಮಾನ್ಯ ಶಾಸಕರೇ, ನಾನೇ ಮಾತಾಡಿದ್ದೀನಿ, ಮಾನ್ಯ ಶಾಸಕರೇ, ಕೆಂಗೇರಿ ಋಣ ನಿಮ್ಮ ಮೇಲಿದೆ, ಕೆಂಗೇರಿಲಿ ಸಾವಿರಾರು ಅಭಿಮಾನಿಗಳಿದ್ದಾರೆ, ಕೆಂಗೇರಿಲಿ ಸಾಕಷ್ಟು ಓಟ್ ಬಿದ್ದಿದೆ, ಕೆಂಗೇರಿಯನ್ನ ಮತ್ತೆ ಬಂಡೆ ಮಠ ಆಗ್ಬೋದು, ಕೋಟೆ ಸೋಮೇಶ್ವರ ಆಗ್ಬೋದು, ಅದು ಘನತೆಯನ್ನ ಅದನ್ನ ಒಂದು ಅದೇನೋ ಒಂದು ಒಂದು ವೈಶಿಷ್ಟ್ಯತೆ ಅದನ್ನು ಉಳಿಸಿ ಅಂತ ಹೇಳಿದೀವಿ ಅಷ್ಟೇ ಹೊರತು ನಾವು ಯಾರನ್ನು ವೈಯಕ್ತಿಕವಾಗಿ ಟೀಕೆ ಮಾಡಿಲ್ಲ. ಮಾನ್ಯರೇ ಮಾನ್ಯರೇ ಅಂತ ಒತ್ತಿ ಒತ್ತಿನೇ ಹೇಳಿದ್ವಿ. ಯಾಕೆ ಅಂತಂದ್ರೆ ರುದ್ರೇಶ್ವರ್ ಹೇಳ್ದಂಗೆ ನಾವು ಓಟ್ ಹಾಕಿ ಗೆಲ್ಲಿಸಿದಂತ MLA ಇವತ್ತು ಕಾಂಗ್ರೆಸ್ನವ್ರು ಬಾಯ್ ಬಡ್ಕೋತಾವ್ರೆ ನಮ್ಮ MLA ನಮ್ಮ MLA ಅಂತ. ಜೊತೆಗೆ ಗಾಜಿನ ಮೇಲೆ ಕುತ್ಕೊಂಡು ಕಲ್ಲು ಹೊಡಿತಾ ಇದ್ದಾರೆ. ಬೀದಿಲೋಗೋರು ಬಿಡ್ತಾರಾ? ಇವತ್ತು ಶಿವಮಾದಯ್ಯ ನಾಗರಾಜ್ ಮೇಲೆ ನೂರಾರು ಆರೋಪ ಮಾಡಿದ್ದಾನೆ, ಏನು ಆಧಾರ ಇಲ್ಲ ಇಟ್ಕೊಂಡು ಲೋಕಾಯುಕ್ತ ಕೊಡ್ಲಿ. ಇವರು 150 ಆಧಾರ ಒಂದು ಆರೋಪ ಮಾಡಿದ್ರು, ಕೊಡಿ ಲೋಕಾಯುಕ್ತಕ್ಕೆ. ಸುಮ್ಮನೆ ಇಟ್ಟಂಡ್ರನ್ ಹಾಕ್ಬಾರ್ದು. ಶಿವಮಾದಯ್ಯನ್ಗೂ ಹೇಳೋದಷ್ಟೇ, ನಾನು ನಾಗರಾಜ್ಗೆ ಹೇಳೋದು ಅಷ್ಟೇನೆ. ಭ್ರಷ್ಟಾಚಾರ ಮಾಡಿದ್ದೀರಾ ಮಾಡಿಲ್ವಾ ಸಾಬೀತಾಗ್ಲಿ. ಕೊನೆಗೆ ಇನ್ನೊಂದು ಮಾತು ಹೇಳ್ತೀನಿ, ಅಭಿವೃದ್ಧಿ ಅಧಿಕಾರರು ಯಶವಂತಪುರ ಕ್ಷೇತ್ರದ ಶಾಸಕರು 224 ಕ್ಷೇತ್ರದಲ್ಲಿ ಆಗದೆ ಇರತಕ್ಕಂಥ ಅಭಿವೃದ್ಧಿ ಯಶವಂತಪುರ ಕ್ಷೇತ್ರದಲ್ಲಿ ಆಗ್ತಾ ಇದೆ, ಇವತ್ತು ಆಗ್ತಾ ಇದೆ. ಆ ಅಭಿವೃದ್ಧಿಯ ಮೂಲ ಯಾವುದು? ಆ ಅಭಿವೃದ್ಧಿಯ ಮೂಲ ಯಾವುದು ಅಂತ MLA ಹೇಳ್ಬೇಕು, ಮಾನ್ಯ MLA ಅವ್ರು ಹೇಳ್ಬೇಕು. ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಾ ಇದಾರಲ್ಲ, ಅಭಿವೃದ್ಧಿ ಅಧಿಕಾರ ಯಶವಂತಪುರ ಕ್ಷೇತ್ರ, STS ಕ್ಷೇತ್ರ, ನಮ್ಮ MLA, ನಮ್ಮ ಹೆಮ್ಮೆ, ಈ ಅಭಿವೃದ್ಧಿಯ ಮೂಲ ಯಾವುದು ಅಂತ ಯಾರಾದ್ರೂ ಹೇಳ್ಬಿಟ್ರೆ ನಾವು ತುಂಬಾ ಖುಷಿ ಪಡ್ತೀವಿ. ನಮಸ್ಕಾರ.